ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಹೊರಗನೆ ಕೊಯ್ದು ಹೊರಗನೆ ಪೂಜಿಸಿದವರ ಕಂಡು ನಾಚಿದೆನಯ್ಯ, ಒಳಗೊಂದು ಅನಿಮಿಷ ಲಿಂಗವ ಕಂಡು ಎನ್ನ ಮನೋಪುಷ್ಪದಲ್ಲಿ ಪೂಜೆಯ ಮಾಡಿದಡೆ ನಾಚಿಕೆ ಮಾದು ನಿಸ್ಸಂದೇಹಿಯಾದೆನು ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಅನೇಕ ಸಾಧಕರು ಬಹಿರಂಗದ ಪೂಜೆಗೆ ಮಾತ್ರ ಸೀಮಿತವಾಗಿರುತ್ತಾರೆ. ಪರಶಿವನು ತಮ್ಮಿಂದ ಭಿನ್ನನಾಗಿರುವನೆಂದು ಭಾವಿಸಿದ ಅವರು ಪರಶಿವನನ್ನು ಬಾಹ್ಯಮೂರ್ತಿಯಾಗಿಸಿ ಬಾಹ್ಯ ಪುಷ್ಪಗಳಿಂದ ಪೂಜಿಸುತ್ತಾರೆ. ಇಂತಹ ಅರ್ಥಹೀನ ಪೂಜೆಯನ್ನು ವಿಡಂಬಿಸುವ ಅಲ್ಲಮ ಪ್ರಭುದೇವರು ಹೃದಯ ಕಮಲದಲ್ಲಿರುವ ಪ್ರಾಣಲಿಂಗವನ್ನು ಮನಸ್ಸೆಂಬ ಪುಷ್ಪದಿಂದ ಅರ್ಚಿಸಿ ತಾನು ಬೇರೆ ಭಗವಂತ ಬೇರೆ ಎಂಬ ದ್ವೈತ ಭಾವದಿಂದ ಮುಕ್ತನಾಗಬೇಕು ಎನ್ನುತ್ತಾರೆ. ಹೀಗೆ ಪ್ರಾಣಲಿಂಗವೇ ತಾವಾಗಿ ನಿಂದ ಸ್ವಾನುಭಾವವನ್ನು ವಿವರಿಸುವ ವಚನ ಇದಾಗಿದೆ. ಶರಣು ಶರಣಾರ್ಥಿಗಳು.